ನಮಸ್ಕಾರ ಫ್ರೆಂಡ್ಸ್, Techmastery ಚಾನಲ್ಗೆ ಸ್ವಾಗತ. ಇವತ್ತು ನಾನೊಂದು ವಿಷಯ ಹೇಳ್ತಾ ಇದ್ದೀನಿ. ಅದು ಏನಂದರೆ ವಾಟ್ಸಪ್ DP ಬಗ್ಗೆ. ಇವತ್ತು ನೀವು ಎಲ್ಲ ವಾಟ್ಸಪ್ DPನ ಈ ಥರ ಹಾಪಾಗಿ ಬರೋದೇ ನೋಡಿದ್ದೀರ. ಫುಲ್ ಬೇಕಾದರೆ ಈಸಿಯಾಗಿ ನಿಮ್ಗೆ ಹೇಳ್ಕೊಡ್ತಾ ಇದ್ದೀನಿ ಇವತ್ತು. ಯಾವುದೇ ಥರ್ಡ್ ಪಾರ್ಟಿ ಅಪ್ಲಿಕೇಶನ್ ಇನ್ಸ್ಟಾಲ್ ಮಾಡುವ ಹಾಗೆ ಮಾಡೋದಿಲ್ಲ, ಏನೂ ಇಲ್ಲ. ನೀವು ನಿಮ್ಮ ಮೊಬೈಲ್ನಲ್ಲೇ ನೀವು ಈಸಿಯಾಗಿ ನಿಮ್ಮ ಫುಲ್ ಫೋಟೋವನ್ನು DP ಆಗಿ ಇಡ್ಬೋದು. ಅದು ಯಾವ ಥರ ಮಾಡಬೇಕನ್ನೋದು ನಾನು ಹೇಳ್ಕೊಡ್ತಾಯಿದ್ದೀನಿ ಫ್ರೆಂಡ್ಸ್. ಇವತ್ತು ಬನ್ನಿ ನೋಡೋಣ ಯಾವ ಥರ ಮಾಡ್ಬೇಕಂತೇಳಿ. ನೀವು ಬ್ಯಾಕ್ ಬಂದುಬಿಟ್ಟು ಗ್ಯಾಲ್ರಿಗೆ ಹೋಗಿ ನೋಡಿ ಫ್ರೆಂಡ್ಸ್, ಇಲ್ಲಿ ಫುಲ್ ಇದೆ ನೋಡಿ, ಫುಲ್ ಈ ಫೋಟೋ ಅಲ್ಲಿ ನಿಮಗೆ DP ಬೇಕಾಗಿದೆ. ಈ ಪೂರಾ ಫುಲ್ ಫೋಟೋನ DP ಆಗಿ ಇಡೋಣ ಇವತ್ತು. ಇಲ್ಲಿ ಕೆಳಗಡೆ ಕಾಣಿಸ್ತಾ ಇದೆ ನೋಡಿ ಫ್ರೆಂಡ್ಸ್, ಎಡಿಟ್ ಅಂಥೇಳಿ. ಇಲ್ಲಿ ನೋಡಿ, ಇಲ್ಲಿ ಎಡಿಟ್ ಅಂತಿದೆ ನೋಡಿ ಫ್ರೆಂಡ್ಸ್. ಇಲ್ಲಿ ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡಿಕೊಂಡು ಮೇಲುಗಡೆ ಕಾಣಿಸ್ತಾ ಇದೆ ನೋಡಿ ಫ್ರೆಂಡ್ಸ್, ಎಡಿಟಲ್ಲಿ ಹೋಗಿ ಈ ಮೇಲ್ಗಡೆ ಇಲ್ಲಿ ಕಾಣಿಸ್ತಾ ಇದೆ ನೋಡಿ ಫ್ರೆಂಡ್ಸ್, ರೊಟೇಟ್ ಅಂತೇಳಿ. ಇಲ್ಲಿ ಕ್ಲಿಕ್ ಮಾಡ್ಕೋಬೇಕು ಫ್ರೆಂಡ್ಸ್. ಎಲ್ಲರ ಮೊಬೈಲಲ್ಲಿ ಒಂದೇ ಥರ ಇರೋದಿಲ್ಲ. ಇಲ್ಲಿ ಎಲ್ಲರ ಮೊಬೈಲ್ನಲ್ಲಿ ಇಲ್ಲಿ ಕೆಳಗಡೆ ಕೂಡ ಬರ್ಬೋದು. ಇಲ್ಲಿ ಕೆಳಗಡೆ ಇಲ್ಲಿ ರೊಟೇಟ್ ಅಂತ ಆಪ್ಷನ್ ಬರುತ್ತೆ. ಇಲ್ಲೆಲ್ಲಿಯೋ ಎಲ್ಲಿಯಾದರೂ ಅಂತೇಳಿ ಅಲ್ಲಿ ಕ್ಲಿಕ್ ಮಾಡಿ. ನನ್ನ ಮೊಬೈಲಲ್ಲಿ ಇಲ್ಲಿ ಮೇಲುಗಡೆ ಇಲ್ಲಿ ಕಾಣಿಸ್ತಾ ಇದೆ ನೋಡಿ ಫ್ರೆಂಡ್ಸ್. ಇಲ್ಲಿ ಇದನ್ನು ಕ್ಲಿಕ್ ಮಾಡಿಕೊಂಡು ನೀವು ಫೋಟೋವನ್ನು ಈ ಥರ ರೊಟೇಟ್ ಮಾಡ್ಕೋಬೇಕು ಫ್ರೆಂಡ್ಸ್. ಮಾಡಿಕೊಂಡು ಬ್ಯಾಕ್ ಬನ್ನಿ, ಸೇವ್ ಕೊಡಿ ಫ್ರೆಂಡ್ಸ್. ಸೇವ್ ಕೊಟ್ರೆ ಈ ಥರ ರೊಟೇಟ್ ಆಯಿತಾ. ಈಗ ಏನು ಮಾಡಬೇಕು ಫ್ರೆಂಡ್ಸ್ ಅಂದರೆ, ಇದನ್ನು ನೀವು ಸ್ಕ್ರೀನ್ಶಾಟ್ ತೊಗೊಳ್ಳಿ. ಒಂದು ಸ್ಕ್ರೀನ್ಶಾಟ್ ಆಯಿತಾ. ಇಲ್ಲಿ ಬಂದುಬಿಡಿ, ಸ್ಕ್ರೀನ್ಶಾಟ್ ತೊಗೊಂಡ್ರೆ ಫ್ರೆಂಡ್ಸ್, ಮತ್ತು ನೀವು ನಿಮ್ಮ ವಾಟ್ಸಪ್ಪಲ್ಲಿ ಬನ್ನಿ, ಹೋಗೋಣ. ವಾಟ್ಸಪ್ಪಲ್ಲಿ ಹೋಗಿ ನಿಮ್ಮ DP ಇದೆ ನೋಡಿ ಫ್ರೆಂಡ್ಸ್. DP open ಮಾಡಿಕೊಂಡು ಇಲ್ಲಿ ಮೇಲೆ ಕಾಣಿಸ್ತಾ ಇದೆ ನೋಡಿ ಫ್ರೆಂಡ್ಸ್, ಇಲ್ಲಿ ಎಡಿಟ್ ಆಪ್ಷನ್ನಲ್ಲಿ ಕ್ಲಿಕ್ ಮಾಡಿಕೊಂಡು ಗ್ಯಾಲರಿ ಹೋಗಿ ಇಲ್ಲಿ ನೀವು ಸ್ಕ್ರೀನ್ಶಾಟ್ ತೊಗೊಂಡಿದ್ದಾರಲ್ಲ ಫ್ರೆಂಡ್ಸ್, ಸ್ಕ್ರೀನ್ಶಾಟ್ ಇಲ್ಲಿ ಬಂದಿರುತ್ತೆ ನೋಡಿ. ಈ ಸ್ಕ್ರೀನ್ಶಾಟ್ನ ಆ್ಯಡ್ ಮಾಡಿಕೊಂಡು ಈ ಥರ ಬರುತ್ತೆ ಫ್ರೆಂಡ್ಸ್. ನೀವು ಇಲ್ಲಿ ಕೆಳಗಡೆ ಕಾಣಿಸ್ತಿದೆ ನೋಡಿ ಫ್ರೆಂಡ್ಸ್, ಇಲ್ಲಿ ಕೆಳಗಡೆ ಕಾಣಿಸ್ತಾ ಇದೆ ನೋಡಿ ಫ್ರೆಂಡ್ಸ್, ರೊಟೇಟ್ ಅಂತ ಹೇಳಿ. ಈ ರೊಟೇಟ್ ಅಂತ ಇದರ ಮೇಲೆ ಕ್ಲಿಕ್ ಮಾಡ್ಕೋಬೇಕು ಫ್ರೆಂಡ್ಸ್. ಹಾಂ, ಇವಾಗ ಫುಲ್ ರೊಟೇಟ್ ಆಗಿಬಿಡುತ್ತೆ ನೋಡಿ ಫ್ರೆಂಡ್ಸ್. ಅವಾಗ ಡನ್ ಅಂದ್ಕೊಡಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಫುಲ್ ನಿಮ್ಮ ಫೋಟೋ DPಯಲ್ಲಿ ಕಾಣಿಸ್ತಾ ಇದೆ ನೋಡಿ ಫ್ರೆಂಡ್ಸ್. ನೀವು ಯಾವ ಥರ ಎಲ್ಲಿ ನೋಡ್ಕೊಳ್ಳಿ ಫ್ರೆಂಡ್ಸ್, ನೋಡ್ಕೊಳ್ಳಿ, ಫುಲ್ DPಯಾಗಿ ಬಂದುಬಿಡ್ತು ನಿಮ್ಮ ಫ್ರೆಂಡ್ಸ್. ಇವತ್ತಿನ ವಿಡಿಯೋ ಇಷ್ಟೇ ಫ್ರೆಂಡ್ಸ್. ಮತ್ತು ಹೊಸ ಹೊಸ ಆ್ಯಪ್ ಬಗ್ಗೆ ನಿಮಗೆ ಮಾಹಿತಿ ಬೇಕಾದರೆ ನಮ್ಮ Techmastery ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ. ನಮಸ್ಕಾರ.